ನನ್ನ ಹೃದಯ ನನ್ನ ಹೃದಯ ಟೂವ್ವಿ ಟೂವ್ವಿ ಅನ್ನೋ ಸಮಯ. ಏಳು ಜನ್ಮಕ್ಕೂ ಏಳೇಳು ಜನ್ಮಕ್ಕೂ ನೀನೇ ನನ್ನ ಪ್ರೀತಿ ಗೆಳೆಯ. ಎದೆ ತುಂಬಿ ಹಾಡುವೆನು ಈ ತೊದಲ ಹಾಡನ್ನು, ಮನಸ್ಸು ಬರೆದ ಕಾವ್ಯ ಅರ್ಪಿಸುವೆ ನಿನಗಿನ್ನು. ಈ ಜೀವಕ್ಕೆ ನೀನಾದ ಚಂದ್ರಮನು, ನವಚೈತ್ರ ತಂದವನು. ನನ್ನ ಹೃದಯ ನನ್ನ ಹೃದಯ ಟೂವ್ವಿ ಟೂವ್ವಿ ಅನ್ನೋ ಸಮಯ. ಏಳು ಜನ್ಮಕ್ಕೂ ಏಳೇಳು ಜನ್ಮಕ್ಕೂ ನೀನೇ ನನ್ನ ಪ್ರೀತಿ ಗೆಳೆಯ. ಮೌನವಿಲ್ಲದೆ ಮಾತೆಂದು ಹುಟ್ಟದು, ಆ ಮಾತಿಗೆ ಸ್ವಾಗತ. ಮಾತು ಇಲ್ಲದೆ ಹಾಡೆಂದು ಹುಟ್ಟದು, ಆ ಹಾಡೇ ಶಾಶ್ವತ. ಹಾಡಿಂದಲೇ ಹುಟ್ಟಿ ಬರೋ ಕನಸಲೇ ನಲಿಯುತ್ತ, ಕನಸಲೇ ಹುಟ್ಟಿ ಬರೋ ಬದುಕಿಗೆ ಹೊಲಿಯುತ್ತ, ಬದುಕಿನಲ್ಲಿ ಹುಟ್ಟಿ ಬರೋ ಆ ಪ್ರೀತಿಗೆ ತಕದಿಮಿತ. ನನ್ನ ಹೃದಯ ನನ್ನ ಹೃದಯ ಟೂವ್ವಿ ಟೂವ್ವಿ ಅನ್ನೋ ಸಮಯ. ಏಳು ಜನ್ಮಕ್ಕೂ ಏಳೇಳು ಜನ್ಮಕ್ಕೂ ನೀನೇ ನನ್ನ ಪ್ರೀತಿ ಗೆಳೆಯ. ಅಂದವಿಲ್ಲದೆ ಆಸೆಯು ಹುಟ್ಟದು, ಆ ಆಸೆಗೆ ಸ್ವಾಗತ. ಆಸೆಯಿಲ್ಲದೆ ಆನಂದ ಹುಟ್ಟದು, ಆನಂದವೇ ಅಂಕಿತ. ಆನಂದಕ್ಕೆ ಹುಟ್ಟಿ ಬರೋ ಆಸರೆಯ ಬೇಡುತ್ತಾ, ಆಸರೆಗೆ ಹುಟ್ಟಿ ಬರೋ ಅಪ್ಪುಗೆಯ ಸವಿಯುತ್ತ, ಅಪ್ಪುಗೆಗೆ ಹುಟ್ಟಿ ಬರೋ ಆ ಅನುಭವ ತಕದಿಮಿತ. ನನ್ನ ಹೃದಯ ನನ್ನ ಹೃದಯ ಟೂವ್ವಿ ಟೂವ್ವಿ ಅನ್ನೋ ಸಮಯ. ಏಳು ಜನ್ಮಕ್ಕೂ ಏಳೇಳು ಜನ್ಮಕ್ಕೂ ನೀನೇ ನನ್ನ ಪ್ರೀತಿ ಹೃದಯ. ಎದೆ ತುಂಬಿ ಹಾಡುವೆನು ಈ ತೊದಲ ಹಾಡನ್ನು, ಮನಸ್ಸು ಬರೆದ ಕಾವ್ಯ ಅರ್ಪಿಸುವೆ ನಿನಗಿನ್ನು. ಈ ಜೀವಕ್ಕೆ ನೀನಾದ ಚಂದ್ರಮನು, ನವಚೈತ್ರ ತಂದವನು. ನನ್ನ ಹೃದಯ ನನ್ನ ಹೃದಯ ಟೂವ್ವಿ ಟೂವ್ವಿ ಅನ್ನೋ ಸಮಯ. ಏಳು ಜನ್ಮಕ್ಕೂ ಏಳೇಳು ಜನ್ಮಕ್ಕೂ ನೀನೇ ನನ್ನ ಪ್ರೀತಿ ಗೆಳೆಯ. ಎದೆ ತುಂಬಿ ಹಾಡುವೆನು ಈ ತೊದಲ ಹಾಡನ್ನು, ಮನಸ್ಸು ಬರೆದ ಕಾವ್ಯ ಅರ್ಪಿಸುವೆ ನಿನಗಿನ್ನು. ಈ ಜೀವಕ್ಕೆ ನೀನಾದ ಚಂದ್ರಮನು, ನವಚೈತ್ರ ತಂದವನು.
Thank you so much friends. ಈ ಹಾಡು ಸಾಂಗು ಮೂವಿ ಬಂದು ದರ್ಶನ್ನು ಮತ್ತು ಇನ್ನೊಬ್ಬರು ಹೀರೋಯಿನ್ನು ಮರ್ತೋಗ್ಬಿಟ್ಟಿದೆ ಫ್ರೆಂಡ್ಸ್, ಓಕೆನಾ? ಅವರು ಸ್ವಲ್ಪ ಹಳಬ್ರೆ. ಇದು ಲಾಲಿ ಹಾಡು. ಯಾರೆಲ್ಲ ನೋಡಿಲ್ಲ ಈ ಮೂವಿನ ಫುಲ್ ನೋಡಿ, ಓಕೆನಾ? ಫುಲ್ಲು ಏನಪ್ಪ ಅಂದರೆ ಇದು ಹಳ್ಳಿ ಮೂವಿ. ಹಳ್ಳಿಯಿಂದ ಹೇಗೆ ಸಿಟಿಗೆ ಬರ್ತಾರೆ, ಹೇಗೆ ಕಷ್ಟಪಟ್ಟು ಅನ್ನೋದು, ಹೇಗೆ ನಮ್ಮ ಸಾಂಗು ನಾವು ಆಡಿದಂಥ ರಾಗ ತಾಳ ಹೇಗೆಲ್ಲ ಕರ್ಕೊಬರುತ್ತೆ ನೋಡಿ ಫ್ರೆಂಡ್ಸ್, ಓಕೆನಾ? ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣೀರು ಬಟ್ಟೆಯನ್ನು ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ಈ ಸಾಂಗನ್ನು ಕೇಳಬೇಕಾಗಿ ಕೈ ಮುಗಿತೀನಿ ಫ್ರೆಂಡ್ಸ್. ಯಾರು ಆಡ್ಕೋಬೇಡಿ, ನನ್ನ ಸಾಂಗ್ ಕೇಳಿ ಅಂತ ಹೇಳ್ತಿದ್ದೀನಿ. ಯಾರೋ ನನ್ನ ವಿಡಿಯೋ ನೋಡ್ತಿದ್ರೆ ಫುಲ್ಲು ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್.